ಕೃಷಿ ಕ್ಷೇತ್ರವನ್ನು ಬಹುರಾಷ್ಟ್ರೀಯ ಕಂಪನಿಗಳ ಕೈಗೆ ಕೊಡುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಬೇಕೆ ಬೇಕು ಬೇಕು ಸರ್ಕಾರಂತೆ ಸರ್ಕಾರ ಕಾನೂನು ಕಾನೂನು ಕೃಷಿ ಕ್ಷೇತ್ರವನ್ನು ಹಾಳು ಮಾಡಲು ಹೊರಟಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿದಿಕ್ಕಾರ ಬಹುರಾಷ್ಟ್ರೀಯ ಕಂಪನಿಗಳ ಮುಷ್ಟಿಯಲ್ಲಿ ಸಿಲುಕಿರುವ ಕೃಷಿ ಕ್ಷೇತ್ರ ಉಳಿಸಲು ವಿಫಲವಾಗಲೇ ರಾಜ್ಯ ಸರ್ಕಾರಕ್ಕೆ ಹೇಳಿದಿಕ್ಕ ಕುಲಾಂತರಿ ಮುಕ್ತ ಕರ್ನಾಟಕ ಘೋಷಣೆ ಮಾಡಲೇಬೇಕು ನಮ್ಮ ಆಹಾರವನ್ನು ಕಲಬೆರಕೆ ಮಾಡಲು ಹೇಳ ಕುಲಾಂತರಿ ಬೆಳೆ ಕುಲಾಂತರಿ ಆಹಾರ ಬೇಡವೇ ಬೇಡ ಇದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶ ಏನು ಮಾಡಿದೆ ಇದು ಪ್ರಕೃತಿ ಮೇಲೆ ಜೀವ ಸಂಕುಲದ ಮೇಲೆ ಈ ಕುಲಾಂತರಿ ಬೀಜಗಳು ಒಂದು ಪರಿಣಾಮ ಬೀರ್ತವೆ ನಾನಾ ರೋಗಗಳಿಗೆ ತುತ್ತಾಗ್ತವೆ ನಾವು ಪೂರ್ವಜರ ಕಾಲದಿಂದ ಏನು ಇವತ್ತು ಸಾವಯವ ಕೃಷಿ ಮಾಡಿಕೊಂಡು ಬಂದು ಇವತ್ತು ಭೂಮಿಯನ್ನು ಉಳಿಸ್ಕೊಂಡಿದ್ವಿ ಇತ್ತೀಚೆಗೆ ರಾಸಾಯನಿಕ ಗೊಬ್ಬರಗಳು ಕೀಟನಾಶಕಗಳು ಉಪಯೋಗಿಸಿದಂತೆಲ್ಲ ಭೂಮಿ ಬರಡಾಗ್ತಾ ಇದೆ ಆ ಭೂಮಿಯಲ್ಲಿದ್ದಂತಹ ಎರೆ ಹುಳ ಇರ್ಬೋದು ಮತ್ತಿತರ ಎಲ್ಲ ಹುಳುಗಳು ಸಂಪೂರ್ಣವಾಗಿ ನಾಶವಾಗಿ ಇವತ್ತು ಗೊಬ್ಬರನೇ ಉತ್ಪತ್ತಿ ಆಗ್ತಾಯಿಲ್ಲ ಇವತ್ತು ರೈತನ ಪರಿಸ್ಥಿತಿ ಹೆಂಗಿದೆ ಅಂದರೆ ಒಂದು ಎಕರೆ ಟಮಾಟೊ ಮಾಡಬೇಕಾದ್ರೆ ಮೂರು ಲಕ್ಷ ಖರ್ಚು ಬರ್ತಾ ಇದೆ ಮೊದಲ ಕಾಲದಲ್ಲಿ ಈ ಅಕ್ಕಿಗಳು ಈ ಇಕ್ಕಿಲೆಗಳೆಲ್ಲ ಹಾಕಿ ಆ ಕೆಳಗಡೆ ಇದ್ದಂಥ ಮರಗಳ ಕಿಲಗ ಟಮಾಟೋನು ಬೆಳೆದಿದ್ದರೆ ಒಳ್ಳೆ ಫಸಲು ಬರ್ತಾಯಿತ್ತು ಇವತ್ತು ಎಲ್ಲ ಆಧುನಿಕವಾಗಿ ನಾವು ಬೆಳೆದಂಥ ಬೆಳೆಗಳು ಇವರು ಸಮರ್ಪಕವಾಗಿ ಬರ್ತಾ ಇಲ್ಲ ನಾವು ತಿನ್ನುವಂಥ ಆಹಾರ ಯಾವ ರೀತಿ ಆಗಿದೆ ನೈಸರ್ಗಿಕವಾಗಿ ಮತ್ತು ಶ್ರೀಮಂತ ವೈವಿಧ್ಯವಾಗಿ ನಮ್ಮ ದೇಶದ ಕೃಷಿ ಆಹಾರ ಕ್ಷೇತ್ರವು ಇಂದು ಎಂದಿಗಿಂತಲೂ ಗಂಭೀರವಾದ ಅಪಾಯವನ್ನು ಇವತ್ತು ನಾವು ಎದುರಿಸ್ತಾ ಇದ್ದೀವಿ ಈ ದೇಶದ ಚುಕ್ಕ ನೀಡಿರುವಂಥ ಭ್ರಷ್ಟ ರಾಜಕಾರಣಿಗಳು ಬಹುರಾಷ್ಟ್ರೀಯ ಕಂಪನಿಗಳೊಂದಿಗೆ ಕೈ ಜೋಡಿಸಿ ಈ ಒಂದು ಕುಲಾಂತರಿ ಬೀಜಗಳನ್ನು ತಂದು ಈ ಕರ್ನಾಟಕ ಮತ್ತು ಭಾರತ ದೇಶದ ಎಲ್ಲ ರೈತರ ಕೃಷಿ ಭೂಮಿ ಮೇಲೆ ಪ್ರಯೋಗ ಮಾಡಿ ಇಡೀ ಕೃಷಿ ಕ್ಷೇತ್ರವನ್ನು ಬರಡು ಭೂಮಿಯನ್ನಾಗಿ ಮಾಡಿ ರೈತರನ್ನು ಒಕ್ಕಲೆಬ್ಬಿಸಿ ತುತ್ತು ಊತಕ್ಕಾಗಿ ಹೊರದೇಶದ ಕೈ ಚಾಚುವ ಜೊತೆಗೆ ಮಾತ್ರೆಯನ್ನು ಅಳವಡಿಸುವಂಥ ಪರಿಸ್ಥಿತಿ ಬರುವಂಥ ಈ ಕುಲಾಂತರಿ ಬೀಜ ಮುಕ್ತ ಕರ್ನಾಟಕವನ್ನಾಗಿ ಘೋಷಣೆ ಮಾಡಬೇಕಂತೇಳಿ ಈ ಕೂಲರೆ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ವಿ ಅದರಂತೆ ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಅಸೇನೆಯ ಕೆ ಟಿ ಗಂಗಾಧರ ಮತ್ತು ಚುಕ್ಕಿ ನಂಜುಣ್ಣಸ್ವಾಮಿ ಅವರ ಆದೇಶದ ಮೇರೆಗೆ ಎಲ್ಲ ತಾಲೂ ಜಿಲ್ಲಾ ಕಚೇರಿಗಳ ಮುಂದೆ ಇಪ್ಪತ್ತಾರನೇ ತಾರೀಕು ಹೋರಾಟ ಇತ್ತು ಆದರೆ ಒಂದು ದಿನ ಮುಂಚಿತವಾಗಿ ನಾವು ಮುಳಬಾಗಲು ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡುವ ಮುಖಾಂತರ ನಮ್ಮ ಕುಲಾಂತರಿ ಬೀಜ ಮುಕ್ತ ಕರ್ನಾಟಕವನ್ನು ಘೋಷಣೆ ಮಾಡಬೇಕು ಕೃಷಿ ಕ್ಷೇತ್ರ ಕ್ಷೇತ್ರ ಉಳಿಬೇಕು ಇಲ್ಲವಾದರೆ ಏನು ನಮ್ಮ ಸ್ವತಂತ್ರಕ್ಕಾಗಿ ನಾವು ಸ್ವತಂತ್ರ ಸಂಗ್ರಾಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ವಿ ಅದೇ ರಾತ್ರಿ ಅದೇ ರೀತಿ ನಾವು ಕುಲಾಂತರಿ ಬೀಜಗಳನ್ನು ಮುಕ್ತ ಕರ್ನಾಟಕ ಮಾಡಬೇಕಾ ಆಗೋದಂತೇಳಿ ಗಡಿಭಾಗದ ಮುಳುಭಾಗಲಿಂದಾನೆ ಈ ಒಂದು ಬೀಜಗಳ ವಿರುದ್ಧ ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ರೈತರ ದಂಗೆ ಹೇಳುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವ ಎಚ್ಚರಿಕೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇದ್ವಿ ಈ ಕುಲಾಂತರ ಬೀಜ ಅಂತ ಹೇಳ್ತಾ ಇದ್ದಾರೋ ಇದೊಂಥರ ಟೆಸ್ಟ್ ಬೇಬಿ ಇದ್ದಂಗೆ ಟೆಸ್ಟ್ಯೂ ಬೇಬಿನ ನಿರಂತರವಾಗಿ ಕಾಪಾಡ್ಕೊಂಡು ಬಂದರು ಯಾವುದೋ ಒಂದು ರೀತಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ನಾವೆಲ್ಲ ನೋಡಿರೋದೆ ಈ ಕುಲಾಂತರ ಬೀಜ ಅಂದ್ಬಿಟ್ಟು ದೇಶಕ್ಕೆ ತೊಗೊಂಬಂದು ದೇಶ ಹಾಳೋದು ಮಾಡೋದು ಅಲ್ದಿರ ನಮ್ಮ ರಾಜ್ಯ ಏನು ಅಷ್ಟೇ ಎಷ್ಟೋ ರೈತರು ಬೆಳೆಸ್ಕೊಂಡು ಜೀವನ ನಡೆಸ್ತಾ ಇರುವಂಥ ನಮ್ಮ ಕರ್ನಾಟಕ ರಾಜ್ಯವನ್ನು ನಾಶ ಮಾಡಬೇಕು ಅಂತ ಈ ಕುಲಾಂತರ ಬೀಜನ ತೊಗೊಂಬಂದು ಜನಗಳಿಗೆ ಇಲ್ಲದೆ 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 ಇಲ್ಲದೇ ಇರೋ ಮತಗಳೆಲ್ಲ ಹೇಳಿ ಅವ್ರಿಗೆ ತಲೆ ಕೆಡಿಸಿ ಇದನ್ನು ತೊಗೊಳ್ಳೋ ಥರ ಇದರಲ್ಲಿ ಬೆಳೆ ಮಾಡೋ ಥರ ಈ ಸರ್ಕಾರಗಳು ಮಾಡ್ತಾಯಿದೆ ದಯವಿಟ್ಟು ಇದನ್ನು ಹಿಂಪಡಿಬೇಕು ಇನ್ನೊಂದೇನು ಅಂದರೆ ತಾತ ಮುತ್ತಾತ್ರ ಕಾಲದಿಂದ ಏನು ಬೆಳೆಸ್ಕೊಂಡು ಬರ್ತಾಯಿದ್ದೀವೋ ನಾವೇ ಬೆಳೆದು ನಾವೇ ಬೀಜಗಳನ್ನು ತಯಾರು ಮಾಡಿಕೊಂಡು ನಾವೇ ಅದರಲ್ಲಿ ಫಸಲು ತೆಗಿತಾ ಇರೋವಂಥ ಸಂದರ್ಭದಲ್ಲಿ ಅದಕ್ಕೆ ಬೆಂಬಲ ಬೆಲೆ ಕೊಡೋಕ್ಕೆ ಯೋಗ್ಯತೆ ಇಲ್ದಿರೋ ಸರ್ಕಾರಗಳು ಈಗ ಯಾವುದೋ ಕುಲಾಂತರ ಬೀಜ ಅಂತ ಕುಲಾಂತರ ಇದು ಅಂತ ತಗೊಂಬಂದು ನಮ್ಮನ್ನು ರೈತರ ತಲೆ ಕೆಟ್ಟಿಸಿ ಅವ್ರ ಜೀವನ ಹಾಳು ಮಾಡಬೇಡಿ ದಯವಿಟ್ಟು ಇದನ್ನು ಹಿಂಪಡೆದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳೋಕ್ಕೆ ಕರ್ನಾಟಕ ರಾಜ್ಯ ರೈತರ ಸಂಘ ಸಿದ್ಧವಾಗಿದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕುಲಾಂತರಿ ಬೀಜ ಮುಕ್ತ ದೇಶವನ್ನಾಗಿ ಘೋಷಣೆ ಮಾಡಲು ಒತ್ತಾಯಿಸಿ ಈ ದಿನ ತಾವೇನು ಧರಣಿ ಕೈಗೊಂಡಿದ್ದೀರಾ ಈ ಬಗ್ಗೆ ತಾವು ನೀಡುವ ನೀಡಿರುವ ಮನವಿ ಪತ್ರವನ್ನು ಮಾನ್ಯ ರಾಜ್ಯ ಸರ್ಕಾರದ ಗಮನಕ್ಕೆ ಹಾಗೂ ಕೇಂದ್ರ ಸರ್ಕಾರದ ಗಮನಕ್ಕೆ ತರಲಾಗುವುದೆಂದು ಈ ಒಂದು ಸಮಯದಲ್ಲಿ ಹೇಳಲಿಿಸುತ್ತೇನೆ ಮುಂದುವರೆದು ತಾವು ಏನು ಈ ಒಂದು ಸಂಘಟನೆಯಲ್ಲಿದ್ದೀರಾ ದಯವಿಟ್ಟು ನಮ್ಮ ರೈತರಿಗೆ ಹೇಳಿ ಎಲ್ಲೆಂದ್ರೆ ಅಲ್ಲಿ ಬಿತ್ತನೆ ಬೀಜ ತೊಗೊಳೋದು ಎಲ್ಲೆಂದ್ರೆ ಅಲ್ಲಿ ಯಾವುದೇ ನರ್ಸರಿ ಅವನು ಎಲ್ಲಿ ನರ್ಸರಿಗಳಿಗೆ ಹೋಗ್ತಾರೆ ನರ್ಸರಿ ಗುಣಮಟ್ಟನೇ ಗೊತ್ತಿರೋಲ್ಲ ನಮ್ಮ ರೈತರಿಗೆ ನಾನು ಒಬ್ಬ ರೈತ ಆ ನರ್ಸರಿ ಅವರ ಗುಣಮಟ್ಟ ಗೊತ್ತಿಲ್ಲದೆ ಅವರು ಯೂರಿಯಾ ಹಾಕಿ ಬೆಳೆಸಿ ಗಿಡಗಳನ್ನ ಏನು ನಮ್ಮ ಸಸಿಗಳ್ನ ಕೊಡ್ತಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ತಾವು ತಗೊಳ್ಳೋದಕ್ಕೆ ಒಂದು ಪ್ರೇರೇಪಣೆ ರೈತರಲ್ಲಿ ಮನವಿ ಇದು ಮಾಡಿ ಒಂದು ಚೈತನ್ಯ ಮೂಡಿಸಿ ಅಂತ ನಾನು ಒಂದು ಸಮಯದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ತಮ್ಮ ಒಂದು ಮನವಿಯನ್ನು ಸರ್ಕಾರದ ಗಮನಕ್ಕೆ ತರ್ತೇನೆ ಜೈ ಹಿಂದ್ ತಹಸೀಲ್ದಾರ್ ಆ್ಯಕ್ಚುಲಿ ಈಗ ನರ್ಸರಿಗಳೆಲ್ಲ ಈಗ ಇದು ಮಾಡಲಿಕ್ಕೆ ಗೌರ್ಮೆಂಟ್ ಅದಕ್ಕೆ ಮಾಡಿಬಿಟ್ಟಿದೆ ಮಾಡಿದೆ ಇನ್ನೊಂದು ಏನು ತೋಟಗಾರಿಕೆ ಕೃಷಿ ಏನಾಗಿದೆ ಅವ್ರನ್ನ ಕರೆದ್ಬಿಟ್ಟು ಒಂದು ಒಂದು ಸಭೆ ಮಾಡು ರೈತನ್ನು ರೈತ ಸಂಘ ಎಲ್ಲರೂ ಕಡೆ ಈಗೇನು ಎಲ್ಲ ನರ್ಸರಿಗಳು ಎಸ್ಪೆಷಲಿ ಎಂಟೈಲ್ ಕರ್ನಾಟಕದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ನರ್ಸರಿಗಳು ಜಾಸ್ತಿ ನೀನ್ ಕರೆದೊಂದು ಸಭೆ ಮಾಡೋದೇ ಆ ಸಭೆಗೆ ಎಷ್ಟು ಗೌರವ ಬರ್ತದೆ ಎಷ್ಟು ಬರ್ತದೆ ನಾವೇನ್ ಮಾಡಿದ್ವಿ ಮೊನ್ನೆ ಒಂದು ಯಾವ್ದೊಂದು ನರ್ಸರಿನ ನಾವು ಧ್ವಂಸ ಮಾಡಿಸಿದ್ವಿ ಕಾರಣ ಏನಂತಂದ್ರೆ ಟೊಮೆಟೊ ತಗೊಂಡು ತಗೊಂಡೋಗ್ತದೆ ಐದು ನಾರು ಬಿಳಿಯ ಸಾವಿರ ನಾರಿಗೆ ಅವಂಗೆ ಎಷ್ಟಾಗಿರ್ತು ಐವತ್ತು ಸಾವಿರ ಒಂದು ನಾರು ಬೆಳೆದಿರಲಿಲ್ಲ ಸೊ ಅದನ್ನು ನಮ್ಮ ಇಲಾಖೆಗೆ ಕೃಷಿ ಇಲಾಖೆ ಹೋಗಿ ಮತ್ತು ಇವರು ಹೋಗಿ ಅದನ್ನು ಇದು ಮಾಡ್ಕೊಂಡು ಸೊ ಈ ರೀತಿ ತಾವು ರೈತರಿಗೆ ಪ್ರೇರಾಟನೆ ಕೊಟ್ಟು ರೈತರು ಕರೆಕ್ಟಾಗಿದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ